ಎಲ್ಲರಿಗೂ ನಮಸ್ಕಾರ. ತುಂಬಾ ನೊಂದುಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ಟಿವಿಲಿ ಒಂದು ವಿಡಿಯೋ ನೋಡಿದೆ. ಒಬ್ಬ ಗಂಡ ತನ್ನ ಪತ್ನಿಯ ಕಿರುಕುಳಕ್ಕೆ ನೊಂದು ಆತ್ಮಹತ್ಯೆ ಮಾಡ್ಕೊಂಡ ಅಂತ. ಏನ್ರಿ ಇದು? ಮದುವೆ ಯಾವತ್ತೂ ಯಾರಿಗೂ ನರಕ ಆಗಬಾರದು. ಒಬ್ಬ ಗಂಡಸು ತಾನು ಆತ್ಮಹತ್ಯೆ ಮಾಡ್ಕೋತಾನೆ ಅಂದ್ರೆ, ಅದು ಪತ್ನಿಯ ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂದ್ರೆ, ಅವನು ಮಾನಸಿಕವಾಗಿ ಎಷ್ಟು ನೊಂದಿರಬಹುದು ಅಲ್ವಾ? ಯಾಕೆ ಹೀಗೆ? ನಮಗೂ ಭಾವನೆಗಳಿದೆ, ನಮಗೂ ಕನಸುಗಳಿದೆ ಅಂತ ಯಾಕೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ? ಸಮಾಜ ಹೇಳುತ್ತೆ ಗಂಡಸರು ಅಳಬಾರ್ದು, ಅವ್ರು ಎಲ್ರ ಮುಂದೆ ನೋವು ಹೇಳ್ಕೋಬಾರ್ದು ಅಂತ. ಯಾರ ಹತ್ರ ಹೇಳ್ಕೊಳ್ಳೋದು? ಹೇಳ್ಕೊಳಕ್ಕಾಗದೆ ಮನಸ್ಸಿನಲ್ಲೇ ಕೊರಗಿ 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 34 ವರ್ಷದ ಉತ್ತರ ಪ್ರದೇಶದ ಒಬ್ಬ ಅತುಲ್ ಸುಭಾಷ್ ಅನ್ನೋನು ತನ್ನ ಮನೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಎಷ್ಟೆಲ್ಲ ಕನಸು ಹೊತ್ತಿದ್ನೋ ಏನೋ ಅಲ್ವಾ? ಅವ್ರಿಗೆ ನ್ಯಾಯ ಸಿಗಬೇಕು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು. ನಾನು ಯಾರ ಪರವಾಗೂ ಮಾತಾಡ್ತಾ ಇಲ್ಲ, ಯಾರ ವಿರೋಧವಾಗೂ ಮಾತಾಡ್ತಾ ಇಲ್ಲ. ಅಯ್ಯೋ ಅನ್ಸಲ್ವೇನ್ರಿ ಪಾಪ. ಅಪ್ಪ ಅದವನು 3-4 ವರ್ಷದಿಂದ ಮಗನ ಮುಖ ನೋಡ್ಬೇಕು ಅಂತ ಹೆಂಡತಿ ಹತ್ರ ಗೋಗರಿತಾ ಇದ್ರು. ಹೆಂಡತಿ ಮಗನ ಮುಖ ತೋರ್ಸಿಲ್ವಂತೆ. ಏನ್ರಿ ಇದು ದೌರ್ಭಾಗ್ಯ? ಸಾಯೋವಾಗ ಮಗನ ಮುಖ ನೋಡ್ದೆ ಅಪ್ಪ ಸತ್ತೋದ್ನಲ್ಲ. ಎಂತ ಮನಸ್ಥಿತಿ ರೀ, ಮನುಷ್ಯತ್ವನೇ ಇಲ್ವಾ ಅಲ್ರಿ? 34 ವರ್ಷದ ಯುವಕ ಎಷ್ಟೆಲ್ಲ ಕನಸಿಟ್ಕೊಂಡಿದ್ದ ಅಲ್ವಾ? ಏನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೋ ಅಲ್ವಾ? ಪಾಪ. ಕುತ್ತಿಗೆಗೆ ನ್ಯಾಯದ ನಿರೀಕ್ಷೆಯಲ್ಲಿ ಅಂತ ಒಂದು ಬೋರ್ಡ್ ಹಾಕೊಂಡು 40 ಪುಟಗಳ ಅವನ ಅಳಲನ್ನ ಬರೆದು 1.5 ಗಂಟೆಗಳ ಕಾಲ ಅವನ ನೋವನ್ನ ವಿಡಿಯೋ ಮಾಡಿ ಕುತ್ತಿಗೆಗೆ ನೇಣು ಹಾಕೊಂಡಿದ್ದಾನೆ ಅಂದ್ರೆ ಅವನಿಗೆ ಆಗ ಇದ್ದ ಮನಸ್ಥಿತಿ ಎಷ್ಟು ಹೇಗಿರ್ಬಹುದು ಅಲ್ವಾ? ಅವನ ಸಾವಿಗೆ ಕಾರಣರಾದ ಎಲ್ಲರಿಗೂ ಶಿಕ್ಷೆ ಆಗ್ಬೇಕು, ಅತುಲ್ ಸುಭಾಷ್ಗೆ ನ್ಯಾಯ ಸಿಗಬೇಕು. ಹಾ, ಅತುಲ್ ಸುಭಾಷ್ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಅವರ ಸಾವಿಗೆ ಕಾರಣರಾದ ಎಲ್ರಿಗೂ ಶಿಕ್ಷೆ ಆಗ್ಬೇಕು, ಅವರಿಗೆ ನ್ಯಾಯ ಸಿಗಬೇಕು. ಎಲ್ಲ ಗಂಡಂದ್ರು ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ಶೋಷಣೆಗೆ ಒಳಗಾಗ್ತಾರೆ ಅಂತ ಹೇಳ್ತಿಲ್ಲ. ಎಲ್ಲೋ ಒಂದಷ್ಟು ಗಂಡಂದ್ರು ಹೇಳಿಕೊಳ್ಳಕ್ಕಾಗದೆ ಆ ನೋವನ್ನು ಅನುಭವಿಸ್ತಾ ಇರ್ತಾರಲ್ಲ, ಅಟ್ಲೀಸ್ಟ್ ಅವರಾದ್ರೂ ಇದ್ರ ಪರವಾಗಿ ದನಿ ಎತ್ತಬೇಕು. ಅತುಲ್ ಸುಭಾಷ್ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಅವರ ಬೆಂಬಲವಾಗಿ ನಿಂತ್ಕೊಳ್ಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಮತ್ತೆ ಇಂಥ ಅಮಾಯಕರ ಬಲಿ ಆಗಬಾರದು, ಅಮಾಯಕರ ಬಲಿ ಆಗಬಾರ್ದು. ದಯಮಾಡಿ ಅವರಿಗೆ ನ್ಯಾಯ ಸಿಗೋ ಹಾಗೆ ಮಾಡಿ. ಅತುಲ್ ಸುಭಾಷ್ ಅವರಿಗೆ ನ್ಯಾಯ ಸಿಗೋ ಹಾಗೆ ಮಾಡಿ. ಇಡೀ ಸಮಾಜ ಅವರ ಪರವಾಗಿ ನಿಲ್ಲಬೇಕು, ಅವರಿಗೆ ಧನಿಯಾಗಿ ನಿಂತ್ಕೋಬೇಕು. ಆಗ ಮಾತ್ರ ಇಂಥ ಬಲಿಗಳನ್ನ ನಿಲ್ಸೋದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇನ್ನೆಷ್ಟು ಬಲಿಗಳನ್ನ ನಾವು ಕಾಣ್ಬೇಕಾಗುತ್ತೋ. ಪ್ಲೀಸ್.